ತುಂಗಾ ಪಾನ ಗಂಗಾ ಸ್ನಾನ ಎಂದು ಪ್ರಸಿದ್ಧವಾದ ನಾಣ್ಣುಡಿ ಪ್ರತಿ ಬಾರಿ ತುಂಗೆ ತುಂಬಿದಾಗಲೂ ಬಾಗಿಣ ಅರ್ಪಣೆ ಮಾಡಲಾಗ್ತದೆ. ಈ ದಿನ JDS ಪಕ್ಷದ ವತಿಯಿಂದ ತುಂಗಾ ನದಿಗೆ ಬಾಗಿಣ ಅರ್ಪಣೆ ಮಾಡಲಾಯಿತು. ತುಂಗೆಯ ಆಶೀರ್ವಾದವನ್ನ ನಾವು ಪಡೆದಿದ್ದೇವೆ, ಎಲ್ಲೆಡೆ ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು ಎಂದು ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್ ತಿಳಿಸಿದರು. JDS ಜಿಲ್ಲಾಧ್ಯಕ್ಷ ಕಡಿದಾಳ್ ಗೋಪಾಲ್, ನಗರಾಧ್ಯಕ್ಷ ದೀಪಕ್ ಸಿಂಗ್ ಹಾಗೂ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಈ ಬಾಗಿಣ ಅರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನೋಡಿದ್ರ ನನ್ನ ಮೊಬೈಲಲ್ಲಿ ಶೂಟ್ ಮಾಡಿರೋದು ಇದು. ಇದ್ರಕ್ಕಿಂತ ಎಲ್ಲ ಬರಲಿ, ಪೂಜೆ ಮಾಡೋ ಟೈಮಲ್ಲಿ ಆನ್ ಮಾಡ್ಕೊಂತೀನಿ, ಬ್ಯಾಟ್ರಿ ಬೇರೆ ಇಲ್ಲ.
ಸ್ವಲ್ಪ ಬರ್ಬೇಕು, ಲೇಟ್ ಆಗ್ತಿತ್ತು
ಬಟ್ ಲೇಟ್ ಆಯ್ತು ಈಗ ಆಲ್ರೆಡಿ.
ಅಲ್ಲಿ ಹೋಗ್ಬೇಕಲ್ಲ ಎಲ್ಲಿ?
ಅಲ್ಲಿ ಕೆನರಾ ಬ್ಯಾಂಕ್ ಅಲ್ಲಿ ಮಾಡ್ಯಾರಲ್ಲ.
ಅದು ವಾಜಪೇಯಿ ಬಡಾವಣೆ.
ಹ್ಞೂ, ತೆಗ್ದೀನಣ್ಣ.
ಅನಾಮಿಕ ಭೀಮನಿಂದ ಭೀಮನ ಹೆಸರಿಗೆ ಕಳಂಕ ತರೋದು.
26,000 ಆಯ್ತು.
ಏ, ಅದ್ನೇ ಒಂಚೂರು.
ಏ ಮೇಲ್ ಜಾರುತ್ತೆ, ಮೇಲ್ ಜಾರ್ತಿತ್ತಣ್ಣ, ಅವ್ರು ಬರಕ್ಕೆ ಬಿಡ್ರಿ. ಸಾಕು ಬಿಡ ಮರೆ. ಪೊಲೀಸ್ ಸ್ವಲ್ಪ ಹೇಳಿದ್ರೆ ಈ ಮನುಷ್ಯ ಇನ್ನೂ ಎರಡು ಕ್ಲೋಸ್ ಮಾಡ್ತಾನೆ. ಏನ್ ಬಿಲ್ಡಪ್ ತಗಂತಾರೆ ಅಂದ್ರೆ ಅಬ್ಬಬ್ಬಬ್ಬ.
ಬಂದ್ನಲ್ಲ ಸುಮ್ಮನೆ.
कोणता वही घर का नहीं कस्टमर कोणता बाग पूछे तो 4-5 महीने हो सभी बोल सुन रहा नहीं।
ಅಲ್ಲೇ ಬಿಡ್ರಿ.
ಏನ್ ಮಾಮ್ ಅಂತೂ ಇಂತೂ ಬೇರೆ ಹಾಕ್ಬಿಡ್ತು.
ಇಲ್ಲ, ಹೋಗತ್ತಪ್ಪ ಅಲ್ಲೇ.
ಹೇ, ಬೇಲೆ ಯಾರು ರೂಢಿ ಭಾರಿ ಐತ್ ಕಣ.
ಆಗ್ಬಿಟ್ಟೆ
ಹೋಗಲ್ವಾ?
ಅಣ್ಣ. ಈ ಜಾರ್ತಿದ್ ಮೇಲ್ಗಡೆ
ಅಲ್ಲ, ಅಲ್ಲಿ ಹಿಂಗೆ ಹಿಡ್ಕೊಳ್ರಿ, ಆಮೇಲೆ ಬಂದು ಬಿಟ್ಕೊಳ್ರಿ, ನಾವು ಹೋಗ್ತೀವಿ ಆ ಕಡೆ.
ಅಷ್ಟೇ.
ಯಾರ್ಯಾರು ಹೋಗ್ತೀರೋ ಹೋಗ್ತಾರೆ.
ಹ್ಞೂ, ಅದು.
ಎಲ್ಲ ಬರ್ಬೇಡ್ರಿ, ಜಾರುತ್ತೆ, ಜಾತ್ರೆ ಮಾಡ್ಕೊಂಡ್ ಬರ್ಬೇಡ್ರಿ, ಅಲ್ಲೇ ಬಿಡ್ರಿ, ಏನಾಗಲ್ಲ. ಬಿಟ್ಟೆ ನಾವೇನ್ ಮಾಡ್ಬೇಕು?
ಏನು ಮಾಡಂಗಿಲ್ಲ. ಏನಾರು ಮಾಡ್ರಮ್ಮ.
ಹಿಡ್ಕೊಳ್ಳಿ ಹಂಗ್ ಕೆಳಗೆ ಹಿಡ್ಕೊಂಡ್ರೆ ಬಿಡಲ್ಲ.
ತೀರ್ಥಹಳ್ಳಿ ಬಿಟ್ರಾ? ತೀರ್ಥಹಳ್ಳಿ ಬಿಟ್ರಲ್ಲ ಅಂತ.
ಓಕೆ.
ಇವತ್ತಿನ ದಿವಸ JDS ಪಕ್ಷದ ಪ್ರಮುಖರೆಲ್ಲರೂ ಸೇರಿ ತುಂಗಾ ನದಿಗೆ ಬಾಗಿನವನ್ನು ಸಮರ್ಪಣೆಯನ್ನು ಮಾಡಿದ್ದೇವೆ. ತುಂಗಾಪಾನ ಗಂಗಾ ಸ್ನಾನ ಎಂದೇ ಪ್ರಸಿದ್ಧಿಯಾದ ಒಂದು ನಾಣ್ಣುಡಿ. ನಮ್ಮ ನಗರದ ಜೀವನದಿ ತುಂಗಾ ನದಿ. ಪ್ರತಿ ಬಾರಿಯಂತೆಯೇ ತುಂಗಾ ನದಿ ಪ್ರತಿ ವರ್ಷವೂ ಕೂಡ ತುಂಬಿ ಹರಿಯುವ ಸಮಯದಲ್ಲಿ ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಸೇರಿ ತುಂಗೆಗೆ ಬಾಗಿನವನ್ನು ಕೊಟ್ಟು ನಮ್ಮ ಸಂಪ್ರದಾಯದಂತೆ ಆ ತುಂಗೆಯ ಆಶೀರ್ವಾದವನ್ನು ಪಡೆಯುವಂತಹ ಸತ್ಸಂಪ್ರದಾಯ. ಅದೇ ರೀತಿ ಈ ಸಲವೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರಾದ ಕಡಿದಾಳ್ ಗೋಪಾಲ್ ಅವರು, ನಗರ ಅಧ್ಯಕ್ಷರಾದ ದೀಪಕ್ ಸಿಂಗ್ ಅವರು, ಎಲ್ಲ ಪದಾಧಿಕಾರಿಗಳು, ರಾಮಕೃಷ್ಣ ಅವರು, ಮಹಿಳಾ ಅಧ್ಯಕ್ಷರು, ಮುಖಂಡರುಗಳು ಎಲ್ಲರೂ ಸೇರಿ ಪಕ್ಷದ ವತಿಯಿಂದ ಇಡೀ ನಗರದ ಜಿಲ್ಲೆಯ ಸಮೃದ್ಧಿಗೆ ತುಂಗಾ ನದಿಯ ಆಶೀರ್ವಾದವನ್ನು ಬೇಡಿ ನಾವು ಇವತ್ತು ಬಾಗಿನವನ್ನು ಅರ್ಪಣೆ ಮಾಡಿದ್ದೇವೆ. ತುಂಗೆಯ ಆಶೀರ್ವಾದವನ್ನು ಪಡೆದಿದ್ದೇವೆ. ನಮ್ಮ ಸಂಪ್ರದಾಯದಂತೆ ಗುರುಗಳು ಪೂಜೆಯನ್ನು ಕೂಡ ತುಂಗೆಗೆ ಮಾಡಿದ್ದಾರೆ.
ನಿಮ್ಮ ಮನೆಯವರು ಬಂದರೆ ಹೇಳಿ.
ನಮ್ಮ ಮನೆಯವರು ಬಂದಿದ್ದಾರೆ ಹೇಳಿ ಅಂತದಾರೆ ಅಧ್ಯಕ್ಷರು. ಎಲ್ಲರೂ ನಾವೆಲ್ಲರೂ ಬಹಳ ಸಂತಸದಿಂದ ಇವತ್ತು ತುಂಗೆಯನ್ನು ಪೂಜಿಸಿ ಬಾಗಿನವನ್ನು ಸಮರ್ಪಣೆ ಮಾಡಿದ್ದೇವೆ.